ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾ ಕಾಂಡದ ನಲವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ವಾನರ ಸೇನೆಯನ್ನು ನಾಲ್ಕೂ ದಿಕ್ಕಿಗೆ ಕಳುಹಿಸಿದಂತಹ ಸುಗ್ರೀವನು ತದನಂತರ ಹನುಮಂತನನ್ನು ಕರೆದು ಆತನಲ್ಲಿ ವಿಶೇಷವಾದ ಕೆಲವು ವಿಷಯಗಳನ್ನು ಕೇಳಿ ದಕ್ಷಿಣ ದಿಕ್ಕಿನಲ್ಲಿರುವ ರಾವಣ ಪಾಲಿತ ಲಂಕೆಯನ್ನು ಭೇದಿಸಲು ಹಾಗೂ ಅಲ್ಲಿ ಒಳಹೊಕ್ಕು ಸೀತೆಯನ್ನು ಕಂಡುಬರಲು ಹನುಮಂತನೊಬ್ಬನೇ ಯೋಗ್ಯನೆಂದು ತಿಳಿದಿರುತ್ತಾನೆ. ಅದನ್ನು ಕಂಡಂತಹ ಶ್ರೀರಾಮನು ಕೂಡ ಹನುಮಂತನಿಂದಲೇ ಕಾರ್ಯ ಸಾಧಿತವಾಗುವುದು ಎಂದು ಭಾವಿಸಿದವನಾಗಿ ತನ್ನ ಮುದ್ರೆಯ ಉಂಗುರವನ್ನು ಆ ಹನುಮಂತನಿಗೆ ಕೊಟ್ಟು ಸೀತೆಗೆ ಇದನ್ನು ತೋರಿಸಿದರೆ ಆಕೆಯು ನಿನ್ನಲ್ಲಿ ವಿಶ್ವಾಸವನ್ನು ಹೊಂದುವಳು ಎಂದು ಹೇಳುತ್ತಾನೆ. ಗತೇಷು ವಾನರೇಂದ್ರೇಷು ರಾಮಃ ಸುಗ್ರೀವಮಬ್ರವೀತ್ ಕಥಂ ಭವಾನ್ ವಿಜಾನೀತೆ ಸರ್ವಂ ವೈ ಮಂಡುಲಂ ಭುವಃ. ಈ ಸಮಸ್ತ ವಾನರ ಯೋಧಪತಿಗಳು ಹೊರಟು ಹೋದ ಬಳಿಕ ಶ್ರೀರಾಮಚಂದ್ರನು ಸುಗ್ರೀವನ ಬಳಿ ಕೇಳಿದನು, ಸಖನೆ, ನೀನು ಸಮಸ್ತ ಭೂಮಂಡಲದ ಸ್ಥಾನಗಳನ್ನು ಹೇಗೆ ತಿಳಿದಿರುವಿ? ಸುಗ್ರೀವಶ್ಚ ತತೋ ರಾಮಮುವಾಚ ಪ್ರಣತಾತ್ಮವಾಂ ಶ್ರೂಯತಾಂ ಸರ್ವಮಾಖ್ಯಾಸ್ತಿ ವಿಸ್ತರೇಣ ವಚೋ ಮಮ. ಆಗ ಸುಗ್ರೀವನು ವಿನೀತನಾಗಿ ಶ್ರೀರಾಮಚಂದ್ರನಲ್ಲಿ ಹೇಳಿದನು, ಭಗವಂತನೇ, ನಾನು ಎಲ್ಲವನ್ನೂ ವಿಸ್ತಾರದೊಂದಿಗೆ ಹೇಳುತ್ತೇನೆ, ನನ್ನ ಮಾತನ್ನು ಕೇಳು. ಯದಾ ತು ದುಂದುಭಿಂ ನಾಮ ದಾನವಂ ಮಹಿಷಾಕೃತಿಂ ಪ್ರತಿಕಾಲಯತೆ ವಾಲಿ ಮಲಯಂ ಪ್ರತಿ ಪರ್ವತಂ. ವಾಲಿಯು ಮಹಿಷರೂಪಧಾರಿ ದಾನವ ದುಂದುಭಿ ಅಥವಾ ಅವನ ಪುತ್ರ ಮಾಯಾವಿಯನ್ನು ಹಿಂಬಾಲಿಸಿದಾಗ ಆ ಮಹಿಷನು ಪರ್ವತದ ಕಡೆಗೆ ಓಡಿದ ಮತ್ತು ಪರ್ವತದ ಗುಹೆಯನ್ನು ಹೊಕ್ಕನು. ಅದನ್ನು ನೋಡಿ ವಾಲಿಯು ಅವನನ್ನು ವಧಿಸಲು ಆ ಗುಹೆಯೊಳಗೆ ಪ್ರವೇಶಿಸಿದನು. ತದಾ ವಿವೇಶ ಮಹಿಷೋ ಮಲಯಸ್ಯ ಮಲಯಸ್ಯ ಗುಹಾಂ ಪ್ರತಿ ವಿವೇಶ ವಾಲಿ ತತ್ರಾಪಿ ಮಲಯಂ ತಜ್ಜಿಘಾಂಸಯಾ. ತತೋಹಂ ನ ತತ್ರ ನಿಕ್ಷಿಪ್ತೋ ಗುಹಾದ್ವಾರಿ ವಿನೀತವತ್ ನ ಚ ನಿಷ್ಕ್ರಾಮತೆ ವಾಲಿ ತದಾ ಸಂವತ್ಸರೇ ಗತೆ. ಆಗ ನಾನು ವಿನೀತ ಭಾವದಿಂದ ಆ ಗುಹೆಯ ದ್ವಾರದಲ್ಲಿ ನಿಂತಿದ್ದೆ, ಏಕೆಂದರೆ ವಾಲಿಯು ನನ್ನನ್ನು ಅಲ್ಲಿ ಬಿಟ್ಟಿದ್ದನು. ಆದರೆ ಒಂದು ವರ್ಷ ಕಳೆದರೂ ವಾಲಿಯು ಗುಹೆಯಿಂದ ಹೊರಗೆ ಬರಲಿಲ್ಲ. ತತಃ ಕ್ಷತಜ ವೇಗೇನ ಅಪುಪೂರೇ ತದಾ ಬಿಲಂ ತದಹಂ ವಿಸ್ಮಿತೋ ದೃಷ್ಟ್ವಾ ಭ್ರಾತಃ ಶೋಕವಿಷಾರ್ದಿತಃ. ಅನಂತರ ವೇಗವಾಗಿ ಹರಿಯುತ್ತಿದ್ದ ರಕ್ತದ ಧಾರೆಯಿಂದ ಆ ಗುಹೆಯೆಲ್ಲವೂ ತುಂಬಿ ಹೋಯಿತು. ಅದನ್ನು ನೋಡಿ ನನಗೆ ಬಹಳ ವಿಸ್ಮಯವಾಯಿತು ಹಾಗೂ ನಾನು ಅಣ್ಣನ ಶೋಕದಿಂದ ವ್ಯಥಿತನಾದೆ.
ಅತಾಹಂ ಗತ ಬುದ್ಧಿಸ್ತು ಸುವ್ಯಕ್ತಂ ನಿಹತೋ ಗುರುಃ ಶಿಲಾಪರ್ವತ ಸಂಕಾಶ ಬಿಲದ್ವಾರಿ ಮಯಾ ಕೃತ. ಆಗ ನನ್ನ ಅಣ್ಣನು ನಿಶ್ಚಯವಾಗಿ ಸತ್ತು ಹೋದನು ಎಂದು ನನ್ನ ಬುದ್ಧಿಗೆ ಅನಿಸಿತು. ವಿಚಾರ ಬರುತ್ತಲೇ ನಾನು ಆ ಗುಹೆಯ ಬಾಗಿಲಲ್ಲಿ ದೊಡ್ಡದೊಂದು ಬಂಡೆಯನ್ನಿಟ್ಟೆ. ಅವಶಕ್ನುವ ನಿಷ್ಕ್ರಮ ಅವಶಕ್ನುವನ್ನಿಷ್ಕ್ರಮ್ ನಿಷ್ಕ್ರಮಿತುಂ ಮಹಿಷೋ ವಿನಶಿಷ್ಯತೆ ಅಶಕ್ನುವನ್ನಿಷ್ಕ್ರಮಿತುಂ ಮಹಿತೋ ಮಹಿಷೋ ವಿನಶಿಷ್ಯತೆ ತತೋಹಮಾಗಾಂ ಕಿಷ್ಕಿಂಧಾಂ ನಿರಾಶಸ್ತಸ್ಯ ಜೀವಿತೆ. ಆ ಬಂಡೆಯಿಂದ ಬಾಗಿಲು ಮುಚ್ಚಿದ್ದರಿಂದ ಮಾಯಾವಿಯು ಹೊರಗೆ ಬರಲಾರನು, ಒಳಗೆ ಉಸಿರು ಕಟ್ಟಿ ಸಾಯುವನು ಎಂದು ಯೋಚಿಸಿದೆ. ಬಳಿಕ ಅಣ್ಣನು ಮಡಿದಿರಬಹುದೆಂದು ಯೋಚಿಸಿ ನಿರಾಶನಾಗಿ ನಾನು ಕಿಷ್ಕಿಂಧೆಗೆ ಮರಳಿ ಬಂದೆ. ಹಿಂದೆ ಇದೇ ಕಥೆಯನ್ನು ಹೇಳುವಾಗ ಸುಗ್ರೀವನು ರಾಮನಿಗೆ ಯಾವ ಕಾರಣದಿಂದಾಗಿ ನಾನು ಬಂಡೆಯ ಆ ಗವಿಯ ಬಾಗಿಲನ್ನು ಮುಚ್ಚಿಬಿಟ್ಟೆ ಎಂಬುದನ್ನು ಹೇಳಿರಲಿಲ್ಲ. ಈಗ ಆ ವಿಚಾರವನ್ನು ಕೂಡ ಹೇಳುತ್ತಿರುವನು. ರಾಜ್ಯಂಚ ಸುಮಹತ್ ಪ್ರಾಪ್ಯ ತಾರಾಂ ಚರುಮಯಾ ಸಹ ಮಿತ್ರೈಶ್ಚ ಸಹಿತಸ್ತತ್ರ ವಸಾಮಿ ವಿಗತ ಜ್ವರಃ. ಇಲ್ಲಿ ವಿಶಾಲ ರಾಜ್ಯವನ್ನು ಹಾಗೂ ರುಮಾ ಸಹಿತ ತಾರೆಯನ್ನು ಪಡೆದು ಮಿತ್ರರೊಂದಿಗೆ ನಾನು ನಿಶ್ಚಿಂತನಾಗಿ ಉಳಿದೆ. ಅಂದರೆ ಈಗ ವಾಲಿಯು ಮೃತನಾಗಿರುವನು ಎಂಬ ಭಾವದಲ್ಲಿ ಇರುವುದರಿಂದ ಮೃತ ಮೃತನಾಗಿರುವನು ಎಂಬುದನ್ನು ಆ ನೊರೆನೊರೆಯಾದ ರಕ್ತಗಳನ್ನು ನೋಡಿ ಆತನಿಗೆ ನಿಶ್ಚಿತವಾಗಿರುವುದರಿಂದಲೇ ಆತನು ತನ್ನ ರಾಜ್ಯಕ್ಕೆ ಮರಳಿ ತಾರೆಯನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಏಕೆಂದರೆ ಅಣ್ಣನು ಬದುಕಿರುವಾಗಲೇ ಅಣ್ಣನ ಪತ್ನಿಯನ್ನು ಸ್ವೀಕರಿಸುವಂತಿಲ್ಲ. ಆದರೆ ಆತನು ಮೃತನಾಗಿದ್ದಾನೆ ಎಂಬ ಎಂದಾದರೆ ಆಗ ಸ್ವೀಕರಿಸಬಹುದಾಗಿರುತ್ತದೆ. ಆಜಗಾಮ ತತೋ ವಾಲಿ ಹತ್ವಾ ತಂ ನರಶರ್ಷ್ ವಾನರರ್ಷಭಃ ತತೋಹಮದದಾಂ ರಾಜ್ಯಂ ಗೌರವಾತ್ ಭಯಯಂತ್ರಿತಃ. ಅನಂತರ ವಾನರ ಶ್ರೇಷ್ಠ ವಾಲಿಯು ಆ ದಾನವನನ್ನು ಕೊಂದು ಬಂದು ಬಿಟ್ಟನು. ಅವನು ಬರುತ್ತಲೇ ನಾನು ಅಣ್ಣನ ಗೌರವದಿಂದ ಭಯಗೊಂಡು ಆ ರಾಜ್ಯವನ್ನು ಅವನಿಗೆ ಹಿಂದಕ್ಕೆ ಒಪ್ಪಿಸಿದೆ. ಸಮಾಂ ಜಿಘಾಂಸು ದುಷ್ಟಾತ್ಮ ವಾಲಿ ಪ್ರವ್ಯಥಿತೇಂದ್ರಿಯಃ ಪರಿಕಾಲಯತೆ ವಾಲಿ ಧಾವಂತಂ ಸಚಿವೈಃ ಸಹ. ಆದರೆ ಮಹಾತ್ಮ ಆದರೆ ದುಷ್ಟಾತ್ಮನಾದ ಆ ವಾಲಿಯು ನನ್ನನ್ನು ಕೊಂದು ಹಾಕಲು ಬಯಸುತ್ತಿದ್ದನು. ಅವನು ಇವನು ನನ್ನನ್ನು ಕೊಲ್ಲಲೆಂದೇ ಗುಹೆಯ ಬಾಗಿಲನ್ನು ಮುಚ್ಚಿ ಓಡಿ ಬಂದಿರುವನು ಎಂದು ಯೋಚಿಸಿ ಎಲ್ಲ ಇಂದ ಇಂದ್ರಿಯಗಳು ಆತನ ಎಲ್ಲ ಇಂದ್ರಿಯಗಳು ದುಃಖಿತವಾದವು. ನಾನು ಪ್ರಾಣರಕ್ಷಣೆ ಅಂದರೆ ಆತನು ವಾಲಿಯು ಹಾಗೆ ಹೇಳಿದಾಗ ಸುಗ್ರೀವನಿಗೆ ದುಃಖವಾಯಿತು. ನಾನು ಪ್ರಾಣರಕ್ಷಣೆಗಾಗಿ ಮಂತ್ರಿಗಳೊಂದಿಗೆ ಓಡಿದೆ. ವಾಲಿಯು ನನ್ನನ್ನು ಬೆನ್ನಟ್ಟಿದನು. ತತೋಹಂ ವಾಲಿನಾತೇನ ಸೋಮಬದ್ಧ ಪ್ರಧಾವಿತಃ ನದೀಶ್ಚ ವಿವಿಧಾಃ ಪಶ್ಯನ್ ವಾನಾ ವನಾನಿ ನಗರಾಣಿ ಚ ಆದರ್ಶತಲ ಸಂಕಾಶ ತತೋ ವೈ ಪೃಥಿವೀ ಮಯಾ ಅಲಾತ ಚಕ್ರ ಪ್ರತಿಮಾ ದೃಷ್ಟಾ ಗೋಷ್ಪದವತ್ಕೃತ. ವಾಲಿಯು ನನ್ನನ್ನು ಅಟ್ಟಿಸಿಕೊಂಡು ಬಂದಾಗ ನಾನು ಜೋರಾಗಿ ಓಡಿದೆ. ಆಗಲೇ ನಾನು ಬೇರೆ ಬೇರೆ ನದಿಗಳನ್ನು, ವನಗಳನ್ನು, ನಗರಗಳನ್ನು ನೋಡುತ್ತಾ ಇಡೀ ಪೃಥ್ವಿಯನ್ನು ಹಸುವಿನ ಗೊರಸಿನಂತೆ ತಿಳಿದು ಅದರ ಪ್ರದಕ್ಷಿಣೆ ಮಾಡಿದೆ. ಓಡುವಾಗ ನನಗೆ ಈ ಭೂಮಿಯು ದರ್ಪಣದಂತೆ, ಬೆಂಕಿಯ ಚಕ್ರದಂತೆ ಕಂಡಿತು. ಪೂರ್ವಾಂ ದಿಶಂ ತತೋ ಗತ್ವಾ ಪಶ್ಯಾಮಿ ವಿವಿಧಾನ್ ದ್ರುಮಾನ್ ಪರ್ವತಾನ್ ಸದರೀನ್ ರಮ್ಯಾಂ ಸರಾಂಸಿ ವಿವಿಧಾನಿ ಚ. ಅನಂತರ ಪೂರ್ವ ದಿಕ್ಕಿಗೆ ಹೋಗಿ ನಾನು ನಾನಾ ಪ್ರಕಾರದ ಕಂದಕಗಳ ಸಹಿತ ರಮಣೀಯ ಪರ್ವತಗಳನ್ನು ಮತ್ತು ಬಗೆ ಬಗೆಯ ಸರೋವರಗಳನ್ನು ನೋಡಿದೆ. ಉದಯಂ ತತ್ರ ಪಶ್ಯಾಮಿ ಪರ್ವತಂ ಧಾತು ಮಂಡಿತಂ ಕ್ಷೀರೋದಂ ಸಾಗರಂಚೈವ ನಿತ್ಯಮಪ್ಸರಸಾಲಯಂ. ಅಲ್ಲಿ ನಾನು ಅಲ್ಲಿ ನಾನಾ ಪ್ರಕಾರದ ಧಾತುಗಳಿಂದ ಕೂಡಿದ ಉದಯಾಚಲ ಹಾಗೂ ಅಪ್ಸರೆಯರ ನಿತ್ಯ ನಿವಾಸ ಸ್ಥಾನ ಕ್ಷೀರೋದ ಸಾಗರವನ್ನು ದರ್ಶಿಸಿದೆ. ಪರಿಕಾಲ್ಯಮ ಪರಿಕಾಲ್ಯಮಾನಸ್ತ ಪರಿಕಾಲ್ಯಮಾ ಮನಾಸ್ತದಾ ವಾಲಿನಾಭಿಧೃತೋ ಹ್ಯಹಂ ಪುನರಾವೃತ್ತ ಸಹಸಾ ಪ್ರಸ್ಥಿತೋಹಂ ತದಾ ವಿಭೋ. ಆಗ ವಾಲಿಯು ಬೆನ್ನಟ್ಟುತ್ತಲೇ ಇದ್ದ ಮತ್ತು ನಾನು ಓಡುತ್ತಲೇ ಇದ್ದೆ. ಭೂ, ನಾನು ಇಲ್ಲಿಗೆ ಮರಳಿ ಬಂದಾಗ ವಾಲಿಯ ಭಯದಿಂದ ಪುನಃ ಕೂಡಲೇ ನನಗೆ ಓಡಬೇಕಾಯಿತು. ದಿಶಸ್ತಸ್ಯಾಸ್ತತೋ ಭೂಯಃ ಪ್ರಸ್ಥಿತೋ ದಕ್ಷಿಣಾಂ ದಿಶಂ ವಿಂಧ್ಯಪಾದಪ ಸಂಕೀರ್ಣಾಂ ಚಂದನದ್ರುಮಶೋಭಿತಾಂ. ಆ ದಿಕ್ಕನ್ನು ಬಿಟ್ಟು ನಾನು ಮತ್ತೆ ದಕ್ಷಿಣ ದಿಕ್ಕಿಗೆ ಹೊರಟೆ. ಅಲ್ಲಿ ವಿಂಧ್ಯ ಪರ್ವತ ಮತ್ತು ನಾನಾ ಪ್ರಕಾರದ ವೃಕ್ಷಗಳು ತುಂಬಿದ ಗಂಧದ ಮರಗಳಿಂದ ಸುಶೋಭಿತವಾದುದನ್ನು ನೋಡಿದೆ. ದ್ರುಮಶೈಲಾನ್ ದ್ರುಮಶೈಲಾಂತರೇ ಪಶ್ಯನ್ ಭೂಯೋ ದಕ್ಷಿಣತೋ ಪರಾನ್ ಪಶ್ಚಿಮಾಂ ಚ ದಿಶಂ ಪ್ರಾಪ್ತೋ ವಾಲಿನಾ ಸಮಭಿದ್ರುತಃ. ವೃಕ್ಷಗಳು ಮತ್ತು ಪರ್ವತ ತಪ್ಪಲುಗಳಲ್ಲಿ ಪದೇ ಪದೇ ವಾಲಿಯನ್ನು ನೋಡಿ ನಾನು ದಕ್ಷಿಣ ದಿಕ್ಕನ್ನು ಬಿಟ್ಟು ವಾಲಿಯು ಅಟ್ಟಿಸಿಕೊಂಡು ಬಂದಿದ್ದರಿಂದ ಪಶ್ಚಿಮ ದಿಕ್ಕನ್ನು ಆಶ್ರಯಿಸಿದೆ.
ಸಪಶ್ಯನ್ ವಿವಿಧಾಂ ದೇಶಾನಸ್ತಂ ಚ ಗಿರಿಸತ್ತಮಂ ಪ್ರಾಪ್ಯ ಚಾಸ್ತಂ ಗಿರಿಶ್ರೇಷ್ಠಮುತ್ತರಂ ಸಂಪ್ರಧಾವಿತಃ. ಅಲ್ಲಿ ನಾನಾ ಪ್ರಕಾರದ ದೇಶಗಳನ್ನು ನೋಡುತ್ತಾ ನಾನು ಗಿರಿಶ್ರೇಷ್ಠ ಅಸ್ತಾಚಲವನ್ನು ಸೇರಿದೆ. ಅಲ್ಲಿಗೆ ತಲುಪಿ ನಾನು ಪುನಃ ಉತ್ತರ ದಿಕ್ಕಿಗೆ ಓಡಿದೆ. ಹಿಮವಂತಂ ಚ ಮೇರುಂಚ ಸಮುದ್ರಂಚ ತಥೋತ್ತಮಂ ಯದಾ ನ ವಿಂದೇ ಶರಣಂ ವಾಲಿನಾ ಸಮಭಿದ್ರುತಃ ತತೋ ಮಾಂ ಬುದ್ಧಿ ಸಂಪನ್ನೋ ಹನುಮಾ ಹನುಮಾನ್ ವಾಕ್ಯಮಬ್ರವೀತ್. ಹಿಮಾಲಯ, ಮೇರು ಮತ್ತು ಉತ್ತಮ ಸಮುದ್ ಉತ್ತರ ಸಮುದ್ರದವರೆಗೆ ಹೋದರು ವಾಲಿಯು ಬೆನ್ನತ್ತಿದ್ದರಿಂದ ನನಗೆ ಎಲ್ಲಿಯೂ ಆಶ್ರಯ ಸಿಗದಿದ್ದಾಗ ಪರಮ ಬುದ್ಧಿವಂತ ಹನುಮಂತನು ನನಗೆ ಈ ಮಾತನ್ನು ಹೇಳಿದನು. ಇದಾನೀಂ ಮೇ ಸ್ಮೃತಂ ರಾಜನ್ ಯಥಾ ವಾಲೀ ಹರೀಶ್ವರಃ ಮತಂಗೇನ ತದಾ ಶಪ್ತೋ ಹಸ್ಮಿನ್ ಆಶ್ರಮಮಂಡಲೆ ಪ್ರವಿಶೇದ್ಯದಿ ವೈ ವಾಲಿ ಮೂರ್ಧಾಸ್ಯ ಶತಥಾ ಭವೇತ್. ನಾಲ್ಕು ದಿಕ್ಕುಗಳಲ್ಲೂ ವಾಲಿಯು ಅಟ್ಟಿಸಿಕೊಂಡು ಬರುತ್ತಿರುವಾಗ ಹನುಮಂತನು ಹೇಳುತ್ತಾನೆ, ರಾಜನೇ, ಈಗ ನನಗೆ ಜ್ಞಾಪಕವಾಯಿತು. ಮತಂಗ ಮಹಾಮುನಿಗಳು ವಾಲಿಯು ಈ ಆಶ್ರಮ ಮಂಡಲದಲ್ಲಿ ಪ್ರವೇಶಿಸಿದರೆ ಅವನ ಮಸ್ತಕ ನೂರಾರು ಹೋಳುಗಳಾಗಲಿ ಎಂದು ವಾಲಿಯನ್ನು ಶಪಿಸಿದ್ದರು. ತತ್ರ ವಾಸಃ ಸುಖೋಸ್ಮಾಕಂ ನಿರುದ್ವಿಗ್ನೋ ಭವಿಷ್ಯತಿ ತತಃ ಪರ್ವತಮಾಸಾದ್ಯ ಋಷ್ಯಮೂಕಂ ನೃಪಾತ್ಮಜ ನ ವಿವೇಕ ತದಾ ವಾಲಿ ಮತಂಗಸ್ಯ ಭಯಾತ್ತದಾ. ಆದ್ದರಿಂದ ಅಲ್ಲಿ ನೆಲೆಸುವುದು ನಮಗೆ ಸುಖಮಯ ಮತ್ತು ನಿರ್ಭಯವಾಗುವುದು. ರಾಜಕುಮಾರ, ಈ ನಿಶ್ಚಯಕ್ಕೆ ಅನುಸಾರ ನಾವು ಋಷ್ಯಮೂಕ ಪರ್ವತದ ಮೇಲೆ ಬಂದು ಇರತೊಡಗಿದೆವು. ಆಗ ಮತಂಗ ಋಷಿಯ ಭಯದಿಂದ ವಾಲಿಯು ಅಲ್ಲಿ ಪ್ರವೇಶಿಸಲಿಲ್ಲ. ಏವಂ ಮಯಾ ತದಾ ರಾಜನ್ ಪ್ರತ್ಯಕ್ಷಮುಪಲಕ್ಷಿತಂ ಪೃಥಿವೀ ಮಂಡಲಂ ಸರ್ವಂ ಗುಹಾಮಸ್ಮಾಗತಸ್ತತಃ. ಶ್ರೀರಾಮನೇ, ಹೀಗೆ ನಾನು ಆ ದಿನಗಳಲ್ಲಿ ಸಮಸ್ತ ಭೂಮಂಡಲವನ್ನು ಪ್ರತ್ಯಕ್ಷವಾಗಿ ನೋಡಿದ್ದೆ. ಬಳಿಕ ಋಷ್ಯಮೂಕದ ಗುಹೆಗೆ ಬಂದಿದ್ದೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ನಲವತ್ತಾರನೆಯ ಸರ್ಗ ಸಂಪೂರ್ಣವಾಯಿತು. ಈ ರೀತಿಯಾಗಿ ಎಷ್ಟೋ ಬಾರಿ ಸಂದಿಗ್ಧ ಸ್ಥಿತಿಗೆ ಸಿಲುಕಿಕೊಂಡಾಗ ಅಥವಾ ಭಯಭೀತರಾದಾಗ ಜಗತ್ತಿನ ದಿಕ್ಕು ದಿಕ್ಕುಗಳಿಗೂ ಓಡಿ ಹೋಗಲು ಬಯಸುತ್ತೇವೆ. ಆದರೆ ಎಲ್ಲಿ ಹೋದರೂ ಮನಃಶಾಂತಿಯು ನೆಲ ಸಿಗದೇ ಇರುವಾಗ ನಮಗೆ ಸಮೀಪದಲ್ಲೇ ಇರುವ ಪ್ರದೇಶವೊಂದು ನಮಗೆ ಸುರಕ್ಷತೆಯ ಭರವಸೆಯನ್ನು ಕೊಡುತ್ತದೆ. ಅದನ್ನೇ ಇಲ್ಲಿ ಸುಗ್ರೀವನು ತೋರಿಸುತ್ತಿರುವನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.